ವೆರಿ ಗುಡ್ ಪ್ರಶ್ನೆ ಪ್ರಧಾನಿ ನರೇಂದ್ರ ಮೋದಿಯವರು ನನ್ನ ಪ್ರಕಾರ ಚೇಂಜ್ ಆಗಬೇಕು ಬಿಜೆಪಿಯ ಬಹಳಷ್ಟು ಕಾರ್ಯಕರ್ತರು ಹೇಳಿದ್ರು ಒಪ್ತಾರೆ ಬಹಳ ಪ್ರಮುಖರು ಬಿಜೆಪಿ ಯಾರು ಬುದ್ಧಿವಂತರು ಇದ್ದಾರೆ ಯಾರು ಎಕನಾಮಿಸ್ಟ್ ಇದ್ದಾರೆ ಯಾರು ದೇಶದ ಬಗ್ಗೆ ನಿಜಕ್ಕೂ ವಿಚಾರ ಮಾಡ್ತಾರೆ ಎಕನಾಮಿಕ್ ಪಾಲಿಸಿ ಬಗ್ಗೆ ಯಾರು ಡೀಪ್ ಆಗಿ ವಿಚಾರ ಮಾಡ್ತಾರೆ ಅವ್ರ ಮಾತನ್ನ ನಾನು ಹೇಳ್ತಾ ಇದ್ದೀನಿ ನರೇಂದ್ರ ಮೋದಿಯವರು ಹನ್ನೊಂದು ವರ್ಷದ ಅವಧಿಯಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿ ಬಡವರಿಗೆ ರೈತರಿಗೆ ಯುವಕರಿಗೆ ದೇಶಕ್ಕೆ ಅನುಕೂಲ ಆಗಿಲ್ಲ ದೇಶ ಹಳ್ಳಾಡ್ಕೊಂಡು ಹೋಗಿದೆ ಯಾವುದೇ ಸ್ಥಿತಿಗೆ ನೀವು ಬೇಕಿದ್ರೆ ಬಂದು ನಾವು ಡಿಬೇಟ್ ಮಾಡೋಣ ಅದಕ್ಕೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಿತಿನ್ ಗಡ್ಕರಿ ಅವರು ಅಥವಾ ಬೇರೆ ಯಾರೇ ಒಬ್ಬ ಪ್ರಮುಖರು ಬಿಜೆಪಿಯ ಮುಖಂಡರು ಸೀನಿಯರು ಮುತ್ಸದಿಯವರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಯೋಗ್ಯತೆ ಇದೆ ಈ ದೇಶ ಒಳ್ಳೆ ದಿಕ್ಕಿನ ನಡೆಸ್ಕೊಂಡು ಹೋಗ್ತಕ್ಕಂಥ ಅವ್ರ ಹತ್ರ ತಾಕತ್ ಕೂಡಿದೆ ಅಂಥವ್ರಿಗೆ ಅವಕಾಶ ಕೊಡ್ಬೇಕಂತ ಹೇಳಿ ಅಲ್ಲ ನಾನು ಹೇಳಿ ಮುಗಿಸ್ಬಿಡ್ತೀನಿ ರೀ ಮುಗಿಸಿದ ಮೇಲೆ ಹೇಳ್ತೇನೆ ಬಿಜೆಪಿಯವ್ರು ಹಂಗೆ ಮಾಡ್ರಿ ಒಂದು ಅವಕಾಶ ಬೇರೆಯವ್ರಿಗೆ ಕೊಡ್ರಿ ದೇಶ ಉಳಿತೈತೆ ಅಂತ ಹೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತದೆ ತಾವ ಹೇಳ್ರಿ ಯಾಕಂದ್ರೆ ಕರ್ನಾಟಕದವ್ರು ಯಾರು ಮಾತಾಡದೆ ನೋಡಿಲ್ಲ ನಾನು ಕರ್ನಾಟಕದವರು ಯಾರು ಮಾತಾಡದೆ ನೋಡಿಲ್ಲ ನಿತಿನ್ ಗಡ್ಕರಿ ಅವರು ಮಾತನಾಡ್ತಾರೆ ಪರ್ಫಾರ್ಮೆನ್ಸು ಮಾಡಿದ್ದಾರೆ ನಿತಿನ್ ಗಡ್ಕರಿ ಅವರು ಪರ್ಫಾಮೆನ್ಸು ಮಾಡಿದ್ದಾರೆ ಮಾತನಾಡ್ತಾರೆ ಚೆನ್ನಾಗಿದೆ ಅವ್ರ ಹತ್ರ ಪ್ರಭಿಪ್ರಾಯ ಕರ್ನಾಟಕದ ಯಾವುದೊಬ್ಬ ಪಾರ್ಲಿಮೆಂಟ್ ಮೆಂಬರ್ ಹೋಗಿ ಪಾರ್ಲಿಮೆಂಟ್ನಲ್ಲಿ ಮೋದಿ ವಿರುದ್ಧ ಆಗಿರಲಿ ಅಥವಾ ಕಾಂಗ್ರೆಸ್ ಕರ್ನಾಟಕದ ಪರವಾಗಿ ಒಂದು ರೂಪಾಯಿನೂ ಕೇಳಿಲ್ಲ ಮತ್ತೆ ಯಾಕೆ ಹೇಳ್ಬೇಕು ನಾವು ಐ ಡೋಂಟ್ ಥಿಂಕ್ ಸೋ ಎನಿ ಆಫ್ ದ ಪಾರ್ಲಿಮೆಂಟ್ ಮೆಂಬರ್ ದೇ ಹಾವ್ ಸ್ಪೋಕನ್ ಆನ್ ಬಿ ಆಫ್ ಕರ್ನಾಟಕ ಟು ಸೀಕ್ ಮೋರ್ ಮನಿ ಆಲ್ಸೋ ಯಾವುದೇ ಒಬ್ಬರು ಒಂದು ಲೆಟ್ರ್ ಬರೆದಿರ್ತಕ್ಕಂಥ ನೀವೆಲ್ಲನ ತೋರಿಸ್ರಿ ಹತ್ತು ವರ್ಷದಲ್ಲಿ ಯಾಕೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ವಾ ಇವರಿಗೆ ಕೇಳೋಕೂ ಅಧಿಕಾರ ಇಲ್ವಾ ಏನಿದ್ರು ಮುಗಿಯಬಳೋದು ಕಾಂಗ್ರೆಸ್ ಮೇಲೆ ಏನೇ ಇದ್ರು ನಮ್ಮ ಹತ್ರ ಎರಡೇ ರಾಜ್ಯಗಳು ಬಿಟ್ಟರೆ ನೋಡಿ ರಾಜ್ಯದಲ್ಲಿ ಇವರೇ ಇದ್ದಾರೆ ಇವತ್ತು ಉದಾಹರಣೆಗೆ ಮಣಿಪುರ್ ಏನಾಯ್ತು ವಾಟ್ ಆ್ಯಪೆನ್ ಟು ಮಣಿಪುರ್ ಇದ್ರೆ ಉದಾಹರಣೆ ಯಾರು ಕೊಡಬೇಕು ಯಾರೊಬ್ಬರು ಪಿಸಿಕ್ ಅಂತ ಕೇಳವಲ್ರು ನಾವಾಗ ನಿಮ್ಗೆ ನೆನಪಿಸ್ಬೇಕು ಮಣಿಪುರ್ ಬಗ್ಗೆ ಆಮೇಲೆ ನೀವು ಕೇಳೋದು ಬರ್ಕೊಳ್ಳೋದು ನೀವ್ ಯಾಕೆ ಮಣಿಪುರ ಬಗ್ಗೆ ಕೇಳಲ್ಲ ಹೋಗಿ ಬಿಜೆಪಿ ಅವರಿಗೆ ಇದು ನಾಚ್ ಕೇಳ್ರಿ ಯು ಲಿಸನ್ ಟು ಮಿ ಮೈ ಡಿಯರ್ ಫ್ರೆಂಡ್ ನಾಚಿಕೆ ಆಗ್ತಕ್ಕಂಥದ್ದು ಕೇಂದ್ರದಲ್ಲಿ ಇವ್ರದೇ ಇದ್ದಾರೆ ರಾಜ್ಯದಲ್ಲಿ ಇವರೇ ಇದಾರೆ ವಾಟ್ ಮೇಡ್ ಆ ಸಿಎಂ ಯಾಕೆ ರಾಜೀನಾಮೆ ಕೊಟ್ರು ಏನು ಉದ್ದಾರ ಏನು ಏನಂತಂದ್ರೆ ಮಣಿಪುರ್ನಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಅವರೇ ಬಿಜೆಪಿಯ ಹದಿನೆಂಟು ಎಂ ಎಲ್ ಎಗಳು ಈ ಮುಖ್ಯಮಂತ್ರಿನ ಇಳಿಸ್ತೀವಿ ಅಂತ ಹೇಳಿ ಕೊಟ್ಟ ಮೇಲೆ ಇವತ್ತು ಅಲ್ಲಿ ಪ್ರ ಪ್ರೆಸಿಡೆಂಟ್ ರೂಲ್ ತರ್ತಾ ಇದ್ದಾರೆ ಇದು ನಾಚಿಕೆ ಅಲ್ವಾ ಇದು ಇದು ನಾಚಿಕೆ ಆದಲ್ವ ಇದು ಇದ್ರ ಬಗ್ಗೆ ಚರ್ಚೆನೇ ಆಗಲ್ಲ ಏನೇ ಭಾರಕ್ಕೂನು ಮಾಫಿದೆ ಏನೇನು ಆಗಲಿ ಇವತ್ತು ನಾನು ಹೇಳ್ದಲ್ಲ ಮೊದಲನೇ ಬಾರಿಗೆ ಡೆಲ್ಲಿಯಲ್ಲಿ ಹೇಳಿದೆ ಕುಂಭಮೇಳದಲ್ಲಿ ಕೇವಲ ಮೂವತ್ತು ಜನ ಮಾತ್ರ ತೀರು ಹೋಗಿಲ್ಲ ಭಾಳ ಜನ ತೀರು ಹೋಗಿದ್ದಾರೆ ಅಡ್ರೆಸ್ ಇಲ್ಲ ನಾನು ಹೇಳಿ ಎರಡನೇ ದಿವಸದಲ್ಲಿ ಅಲ್ಲಿರ್ತಕ್ಕಂಥ ಏನು ಡೆಡ್ ಬಾಡಿಗಳು ವ್ಯತ್ಯಾಸಗಳು ಬಂದಿದ್ದಾವೆ ರೀ ಜೆ ಸಿಬಿನಲ್ಲಿ ಬೈದು ಒಗೆದಿದ್ದಾರೆ ರೀ ಬಾಡಿಗಳು ಜೆ ಬಿನಲ್ಲಿ ತೋರ್ಸೋಂಗಿಲ್ಲ ಯಾವುದೂ ನೆಗೆಟಿವ್ ಇಲ್ಲ ಯಾರು ಕೇಳೋರು ಯಾರು ಪ್ರಶ್ನೆ ನಾವೇ ನೆನ್ ಮಾಡ್ಬೇಕು ಅವರಿಗೆ ಯಾರು ನ್ಯಾಷನಲ್ ಮೀಡಿಯಾ ಅಂತೂ ತೋರಿಸೋದೇ ಇಲ್ಲ ನ್ಯಾಷನಲ್ ಮೀಡಿಯಾ ಎಲ್ಲಿದೆ ತೋರ್ಸೋದ್ರಾಗೆ ಅವ್ನು ಯಾವ ಹುಡುಗ ಏನೋ ಮಾತಾಡಿದನಲ್ಲ ಡಿಜಿಟಲ್ ಮೀಡಿಯಾ ಬಗ್ಗೆ ನಾವು ಹುಡುಗ ಹೊಲಸು ಮಾತಾಡಿದನಲ್ಲ ಯೂಟ್ಯೂಬ್ನಲ್ಲಿ ಯೂಟ್ಯೂಬರ್ ಅವಂದೇ ಸುದ್ದಿ ಯಾಕಂದ್ರೆ ಸುದ್ದಿ ಬದಲಾಗಬೇಕಲ್ಲ ಸುದ್ದಿ ಬದಲಾಗಬೇಕಲ್ಲ ಮತ್ತೆ ಹೆಂಗ್ ಮಾಡೋದು ಅದು ಯಾರು ಹೇಳ್ತಾರ್ರೀ ನಾವು ಹೇಳಿದ್ರೆ ನೀವು ಮತ್ತೆ ಬೈತೀರಿ ಕಾಂಗ್ರೆಸ್ನ ಸುಳ್ಳು ಹೇಳ್ತಾರಂತ ಹೇಳಿ ಈಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಲ್ಲಿರ್ತಕ್ಕಂಥ ಯು ಪಿ ನಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹೇಳ್ತಾ ಇದೆ ಯು ಪಿ ನಲ್ಲಿ ಅದೇ ರೀ ಯಾರು ಡೆಲ್ಲಿ ಇವ್ರದ್ರಿ ಡೆಲ್ಲಿನ ತಾನೇ ಅಲ್ಲಿ ಹೋಗೋದು ಹೊಲಸು ಎಲ್ಲಿ ಹೋಗ್ತದೆ ಮತ್ತೆ ನೀವು ಮಾಡ್ಬೇಕಾಗಿ ತಯಾರು ಮಾಡ್ಬಾರ್ದು ಡೆಲ್ಲಿ ಅವ್ನು ಕೇಜ್ರಿವಾಲ್ ಮಾಡಿದ್ರೆ ನೀವು ನಿರಸ್ ಮಾಡ್ಬೋದಲ್ಲ ವಿಶ್ವಗುರು ರೀ ನೀವು ಬೇರೆ ದೇಶಕ್ಕೆ ಸಹಾಯ ಮಾಡ್ಬೋದು ನಮ್ಮ ದೇಶಕ್ಕೆ ಮಾಡಲ್ವೇನು ವಿಶ್ವಗುರು ಮನಸ್ಸು ಮಾಡಿದ್ರೆ ಏನ್ ಬೇಕಿದಾಗ ಚುಟಗಿ ಮೇಲೆ ಚಟಕ ಚಟಗ ಏನೇನು ಮಾಡ್ಬೋದು ವಿಶ್ವಗುರು ಆ್ಯಕ್ಚುಲಿ ಬರ್ತನ ನಿರ್ಮೂಲನೆ ಆಗ್ಬಿಡ್ಬೇಕಿತ್ತು ಈ ದೇಶದಲ್ಲಿ ಯಾಕೆ ಆಗ್ತಿಲ್ಲ ಕೇಳಬೇಕು ಯಾಕಂದರೆ ಎಲ್ಲ ಹಂಗೆ ಇತ್ತು ಬಡವರು ಎಲ್ಲರೂ ಈಗ ಸೌಕರ್ಯ ಆಗ್ಬಿಡ್ತಾರೆ ಇನ್ನು ಮುಂದೆ ಬಡ್ತನೇ ಇರೋದಲ್ಲ ಇವತ್ತು ಎಲ್ಲಿದೆ ಆಸ್ಪತ್ರೆಗೆ ಹೋಗಿ ಗತಿ ನೋಡಿರಿ ಯಾವುದು ಒಂದು ಒಂದು ಸಬ್ಜೆಕ್ಟ್ ಸಿ ಐ ಆಮ್ ಪೇಂಡ್ ಐ ಆಮ್ ನಾಟ್ ರಿಯಲಿ ಮೇಕಿಂಗ್ ಅಲಿಗೇಷನ್ ಜಸ್ಟ್ ಬಿಕಾಸ್ ಐಮ್ ಅ ಡಿಫ್ರೆಂಟ್ ಪೊಲಿಟಿಕಲ್ ಪಾರ್ಟಿ ಇಟ್ಸ್ ಅ ಕ್ವಶನ್ ಎವ್ರಿ ಫಂಡಮೆಂಟಲ್ ರೈಟ್ ಎವ್ರಿ ಕಾಮನ್ ಮ್ಯಾನ್ ಇಸ್ ಸಫರಿಂಗ್ ಟುಡೇ ಅಟ್ ವಾಟ್ ಕಾಸ್ಟ್ ಈ ಥರ ಸಫರಿಂಗ್ ಇದ್ರೂ ಕೂಡ ಒಬ್ಬ ಮನುಷ್ಯನೇ ಗ್ರೇಟು ಇವರೇ ಗ್ರೇಟ್ ಅಂತ ಹೆಸರಿ ತೋರಿಸ್ತೀರಿ I request, please, at all the holding.